Two,
ಮಾಯಮುಡಿ ಗ್ರಾಮದ ಚೆನ್ನಂಗೋಲ್ಲಿ ಶಾಲೆಯ ಯೋಗ ದಿನಾಚರಣೆಯನ್ನು ಆಚರಿಸಿದರು.
three,
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಶ್ರೀಮತಿ ರಮ್ಯಾರವರು ವಹಿಸಿಕೊಂಡಿದ್ದರು.
four,
ಅತಿಥಿಯಾಗಿ ಮಾಯಮುಡಿ ಗ್ರಾಮದ ಪಂಚಾಯಿತಿ ಸದಸ್ಯರಾದ ಮೀನಾರವರು ಉಪಸ್ಥಿತಿ ಇದ್ದರು.
five,
ಶಾಲಾ ಸ್ವಾಗತವನ್ನು ಮುಖ್ಯ ಶಿಕ್ಷಕರಾದ ಶ್ರೀಮತಿ ಗಿರಿಜಾರವರು ನಡೆಸಿದರು.
six,
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಮುಖ್ಯ ಶಿಕ್ಷಕರಾದ ವೆಂಕಟೇಶ್ ಅವರು ನಡೆಸಿಕೊಟ್ಟರು. ಯೋಗ ತರಬೇತಿಯನ್ನು ಶಿಕ್ಷಕರಾದ ಲೀಲಾರವರು ನಡೆಸಿಕೊಟ್ಟರು. ಸಭೆಯಲ್ಲಿ ಇದ್ದ Nalini, Sreeja, Drakshayani ಉಪಸ್ಥಿತಿ ಇದ್ದರು.
seven,
ಇದು Abhimitra news.
seven, eight, nine.
ಶುಭಕಾಮನೆಗಳು. ಈ ದಿನ ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ ಪ್ರಾರ್ಥನೆಯ ಮೂಲಕ ಚಾಲನೆಯನ್ನು ನೀಡಬೇಕಾಗಿ ನಮ್ಮ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿ.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾಧೀಶಾಯ ಗುಣಾತೀತಾಯ ಗುಣಪ್ರವಿಷ್ಟಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಶ್ರೀಗಣೇಶಾಯ ಧೀಮಹಿ.
ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಆ, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದ ಹಾಲಿ ಸದಸ್ಯರು ಆದಂತಹ ಶ್ರೀಮತಿ ಮೀನಾ ಮೇಡಮ್ ರವರು ಆಗಿ ಆಗಮಿಸಿದ್ದಾರೆ. ಅವರಿಗೆ ಶಾಲೆಯ ಪರವಾಗಿ ಮತ್ತು ನಮ್ಮ ಎಸ್ ಡಿ ಎಂ ಸಿ ಅವರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀಮತಿ ರಮ್ಯರವರು ಆಗಮಿಸಿದ್ದಾರೆ. ಅವರಿಗೂ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ವಿರಾಜಪೇಟೆ ತಾಲೂಕಿನ ಪತ್ರಕರ್ತರು ಮತ್ತು ಆ, ಸಂಘ ಸಂಸ್ಥೆಯಲ್ಲಿ ಆ, ಸಮಾಜ ಸೇವಕರಾಗಿ ದುಡಿತಿರುವಂತ ಆ, ಸಮಾಜ ಸೇವಾ ಕಾರ್ಯಕರ್ತರಾದಂತಹ ಸತೀಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ಶಾಲೆಯ ಪರವಾಗಿ ಮತ್ತು ನಮ್ಮ ಎಸ್ ಡಿ ಎಂ ಸಿ ಅವರ ಪರವಾಗಿ ಮಿತ್ರರಿಗೂ ಸ್ವಾಗತವನ್ನು ಬಯಸ್ತೇನೆ ಮತ್ತು ನನ್ನ ಪುಟಾಣಿಗಳಿಗೂ ಸ್ವಾಗತವನ್ನು ಬಯಸುತ್ತಾ.
ಭಾರತ ಇಡೀ ಭಾರತಕ್ಕೆ ಒಂದು ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮ- ಮಟ್ಟದಲ್ಲಿ ನಮ್ಮ ಭಾರತದ ಸ್ಥಾನವನ್ನ ಮೇಲ್ಪಂಕ್ತಿಗೆ ತೆಗೆದುಕೊಂಡಂತ ಒಂದು ದಿನಾಚರಣೆ ಅಂತೇಳಿ ಹೇಳ್ಬೋದು. ಕಾರಣ ಇಷ್ಟೇ, ಈ ಯೋಗ ಅಂತಕ್ಕಂಥದ್ದು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದ ಪತಂಜಲಿ ಮಹರ್ಷಿಗಳು ಮೊದಲನೇದಾಗಿ ತಮ್ಮ ಅಷ್ಟಾಂಗ ಸಂಗ್ರಹ ಅಂತೇಳಿ ಒಂದು ಅಷ್ಟಾಂಗ ಯೋಗ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ ಮೊದಲನೇ ಬಾರಿಗೆ. ಈ ಅಷ್ಟಾಂಗ ಯೋಗ ಅಂತ ಹೇಳಿದ್ರೆ ಯೋಗದಲ್ಲಿ ಕೇವಲ ನಾವು ಮಾಡ್ತಕ್ಕಂಥ.